ಸರ್ ನಮಸ್ತೆ. ಈಗ ಮಗಂದು ನೀಟ್ ಒಳಗೆ ಎಷ್ಟು one fifty nine sir.
One fifty nine.
ಯೋಗದ್ದು sir?
Engineering eleventh rank, C E T ಇದರಲ್ಲಿ ಪಿ ಸಿ ಎಂ ಬಿ ಅಂದರೆ ಅಗ್ರಿಕಲ್ಚರಲ್ಲಿ ಸೆಕೆಂಡ್ ರ್ಯಾಂಕ್ ಸ್ಟೇಟಿಗೆ.
ಹಾಂ sir.
Then veterinary twentieth rank, then D Pharma B Pharma twenty fourth rank, but NEET All India one fifty ninth rank.
ಹಾಂ ಹಾಂ ಈಗ ಓದಿರೋದು ಸರ್ ಎಲ್ಲ ಮಗ ಎಲ್ಲ ಸರ್?
ಫಸ್ಟ್ ಟು ಟೆಂತ್ ಇಲ್ಲೇ ಕೆ ಎಲ್ ಇ ಸ್ಕೂಲ್ ಹಾವೇರಿಲೇ ಓದಿದ್ದಾನೆ.
ಹಾಂ.
Then eleventh and twelfth Expert P U Welchil ಕಾಲೇಜಲ್ಲಿ ಓದಿದ್ದಾನೆ.
ಹ್ಞೂ. ಈಗ ಮಗನ ಕೇಳಬೇಕಾದ್ರೆ ಸರ್, ನಿಮ್ಗೆ ಮುಂದಿನ ಆ, ಭವಿಷ್ಯದ ಬಗ್ಗೆ ಏನು ಆಗ್ಬೇಕು ಅನ್ನೋದೈತೆ ಸರ್ ಈಗ ನಿಮ್ಮ? ಯಾಕಂದ್ರೆ ನೀಟ್ ಒಳಗಾಗಲಿ ಸಿ ಇ ಟಿ ಒಳಗಾಗಲಿ ಒಳ್ಳೊಳ್ಳೆ ರ್ಯಾಂಕ್ ಬಂದಿದೆ ನಿಮ್ಗೆ. ನಿಮ್ಗೆ ಯಾವ ಕಾಲೇಜ್ ನೀವು ನೀವು ಯಾವ್ದಕ್ಕೆ ನೀವು ಯಾವ್ದು ಕೇಳ್ತೀರ ಅದೇ ಕಾಲೇಜ್ ನಿಮ್ಗೆ ಸೀಟ್ ಸಿಗ್ತದೆ. ಅದಕ್ಕೆ ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಏನು ಮಾಡಬೇಕು ಅಂತ ಮಾಡಿದ್ರಿ?
ಆ, ಈಗ ನನಗೆ ನೀಟ್ ನೀಟ್ ರ್ಯಾಂಕ್ ಮೇಲೆ ಮೆಡಿಕಲಿಗೆ ಹೋಗೋದಿದೆ. ಮತ್ತು ಈಗ ಮೆಡಿಕಲ್ನಾಗ ಒಂದು ಜಿಪ್ಮರ್ ಅಂತ ಒಂದು ಪಾಂಡಿಚೇರಿನಾಗ ಒಂದು ಕಾಲೇಜ್ ಇದೆ, ಅದಕ್ಕೆ ಹೋಗ್ಬೇಕಂತ ಆ- ನನ್ನ ಆಸೆ.
ಅಲ್ಲೇ ಯಾಕಂತ, ಅದೇನು ಸ್ಪೆಷಲ್ ಅಂತ ಏನು ಒಳ್ಳೆ ಕಾಲೇಜ್?
ಅದು India one of the best college, plus campus ಮತ್ತು ಸ್ಟೂಡೆಂಟ್ಸು ಭಾಳ ಒಳ್ಳೆ, ಎಲ್ಲ ಎಲ್ಲ ಎನ್ವಿರಾನ್ಮೆಂಟು is very good ಅಲ್ಲಿ.
ಟಾಪರ್ಸ್ ಟಾಪರ್ಸ್ ಎಲ್ಲ.
ಹಾಂ, ಟಾಪರ್ಸು ಅಲ್ಲೇ ಬರ್ತಾರೆ.
ಹಾಂ.
ಸೊ
ಈಗ ನೀವು ಯೋಗದಲ್ಲೂ ಒಂದು ಒಳ್ಳೆಯ ಸಾಧನೆ ಮಾಡಿದ್ರಿ, ಅದು ಯಾವ ಥರ ಇದನ್ನ ಮಾಡಿದ್ರಿ?
ಅಂದರೆ ಎಕ್ಸ್ಪರ್ಟ್ನಲ್ಲಿ ಸಿ ಇ ಟಿ ಮತ್ತು ನೀಟ್ ಜೊತೆಗೆ ನಮಗೆ ಲೈಕ್ ಕಾಂಪಿಟಿ ಎರಡು competitive exams, M C Q based exams. So ಎರಡಕ್ಕೂ ಈಕ್ವಲಿ ಇಂಪಾರ್ಟೆನ್ಸ್ ಕೊಟ್ಟು ನಮಗೆ ಓದಿಸ್ತಿದ್ರಲ್ಲೇ.
ಹ್ಮ್.
ಸೊ ಈ ನೀಟಿಗೆ ನನ್ನ ನನ್ನ ಮೇನ್ ಏಮ್ ನೀಟೇ ಇತ್ತು. ಸೊ ನೀಟ್ when neat ಬಗ್ಗೆ ನಾ ಯಾವಾಗ ಓದ್ತಿದ್ದೆ ಅವಾಗ ಸಿ ಇ ಟಿ ಅದ್ರ ಬಿಟ್ಟಾಗ ಲೈಕ್ ಗುಡ್ ರ್ಯಾಂಕ್ ಬಂತು. ನೀಟ್ನಾಗ ಎಮ್ ಸಿ ಕ್ಯೂ ಹೆಂಗೆ ಓದಿದ್ದೆ, ಸಿ ಇ ಟಿನಾಗ ಅದು ಹೆಲ್ಪ್ ಆಯ್ತು. ಸೊ ಸಿ ಇ ಟಿನೂ ಒಳ್ಳೆ ರ್ಯಾಂಕ್ ಬಂತು. ಬಟ್ ನಂಗೆ ಹೋಗೋದು ಮೇನ್ ಮೆಡಿಕಲ್ ನನ್ನ ಉದ್ದೇಶನೂ ಇತ್ತು. ಪ್ಲಸ್ ನಮ್ಮ ಮಮ್ಮಿ ಪಪ್ಪ, ನನ್ನ ಪೇರೆಂಟ್ಸ್ ನೋಡಿ ನನಗೆ ಲೈಕ್ ಮೋಟಿವೇಶನ್ ಜೊತೆ ಇತ್ತು, ನಾನು ಡಾಕ್ಟರ್ ಆಗಬೇಕು, ವೈದ್ಯ ಆಗಿ ಜನರ ಹೆಲ್ಪ್ ಮಾಡಬೇಕು ಅಂತೆ.
ಹ್ಮ್.
ಅದು ಒಂದು ರೀಸನ್ ಇತ್ರ ನಾ ಮೆಡಿಕಲ್ಗೆ ಹೋಗ್ಬೇಕು.
ಈಗ ನಿಮ್ಮ ಮನೆಯೊಳಗಂದ್ರೆ ನಿಮ್ಮ ಬ್ರದರ್ ಒಬ್ಬನೇ ಅನ್ಸುತ್ತೆ ಬೇರೆ ವೃತ್ತಿ ಒಳಗೆ ಡೈವರ್ಟ್ ಆದವರು, ಇದನ್ನ ಬಿಟ್ಟು ವೈದ್ಯ ವೃತ್ತಿ ಬಿಟ್ಟು ಏನೆಲ್ಲ ಲಾ ಮಾಡ್ತಿದ್ದಾರೆ ಸರ್?
ಬಟ್ ಇವನಿಗೂ ನಾವು ಯಾವಾಗೂ ಮೆಡಿಕಲ್ ಹೋಗಂತ ಹೇಳಿ ಫೋರ್ಸ್ ಮಾಡಿಲ್ಲ.
ಹಾಂ.
ನಿನಗೇನು ಚಾಯ್ಸ್ ಇದೆ. ನಾವು ಆ್ಯಕ್ಚುಲಿ ಮೊನ್ನೆ ಅವನಿಗೆ ಜೆ ಡಬಲ್ ಇ ಮೇನ್ಸಲ್ಲಿನೂ ಒಳ್ಳೆ ರ್ಯಾಂಕ್ ಬಂದಿದೆ, ಅವ್ನು ಸೂರತ್ಕಲ್ಲೂ ಸಿಗುತ್ತೆ ಅದರಲ್ಲಿ computer science.
ಹಾಂ.
Then even J double E ಅಡ್ವಾನ್ಸಲ್ಲಿನೂ ಅವ್ನಿಗೆ ನಾಲ್ಕು ಸಾವಿರದ ಐದುನೂರು ರ್ಯಾಂಕ್ ಬಂದಿದೆ.
ಹಾಂ.
ಸೊ I I ಟಿನೂ ಸಿಗುತ್ತೆ ಅವನಿಗೆ.
ಹಾಂ.
ನಾವು ಅವನಿಗೆ ಅದು ರ್ಯಾಂಕ್ ಬಂದಮೇಲೆ ಅವನಿಗೆ ಒಂದು ಕುತ್ಕೊಂಡು ಕೌನ್ಸಿಲ್ ಮಾಡಿದ್ವಿ, ನೋಡಪ್ಪ ಎಂ ಬಿ ಬಿ ಎಸ್ ಆದರೆ ಇಷ್ಟ ಟೈಮ್ ನೀವು ಓದ್ಬೇಕು, ಇದು ಮಾಡ್ಬೇಕು, ನಾವು ಡಾಕ್ಟರ್ ಅದೇವ ಅಂತ ಹೇಳಿ ನೀ ಡಾಕ್ಟರ್ ಆಗೋದ್ ಬೇಡ, ನಿನಗೇನು ಇಂಟ್ರೆಸ್ಟ್ ಇದೆ ಅದು ಮಾಡಂತ ಹೇಳಿದೆ. ಅವ್ನು ತನ್ನ ಇಂಟ್ರೆಸ್ಟ್ಲೇನ ಅವ ಎಂ ಬಿ ಬಿ ಎಸ್ ಮಾಡ್ತೇನೆ ಅಂತ ಇದು ಮಾಡಿದ.
ಮೇಡಮ್, ನಿಮ್ಮ ಈಗ ಮಗನ ಸಾಧನೆ ನೋಡಿದ್ರಿ, ಒಳ್ಳೊಳ್ಳೆ ರ್ಯಾಂಕ್ ಬಂದಿದ್ದಾನೆ ಅವ್ನು. ಎಲ್ಲದರಲ್ಲಿ ಯಾವ್ಯಾವ್ದು ಎಕ್ಸಾಮ್ ಬರ್ದಿದ್ದಾನೆ ಅಲ್ಲಿ ಒಳ್ಳೊಳ್ಳೆ ರ್ಯಾಂಕ್ ಬಂದ. ಅವನು ಯಾವ್ದು ಕಾಲೇಜ್ ಬೇಕು ಅಂತ ಆ ಕಾಲೇಜೇ ಸಿಗುವಂತ ವ್ಯವಸ್ಥೆ ಇದೆ. ನೀವು ಅವನ್ಗೆ ಯಾವ ತರ ಮೋಟಿವೇಟ್ ಮಾಡಿದ್ರಿ ಮನೇಲಿದ್ದಾಗ? ಅವನು ಓದೋ ಓದೋದು ಎಲ್ಲ ನೋಡಿರ್ತೀರಿ ಮೇಡಮ್ ನಿಮ್ಗೆ ಚಿಕ್ಕವನಿದ್ದಾಗಿಂದ.
ಹ್ಞೂ ಇಲ್ಲ, ಚಿಕ್ಕದಿಂದನೂ ಅವನು ಸ್ವಲ್ಪ ಹಾರ್ಡ್ ವರ್ಕಿಂಗ್, ಫೋಕಸ್ಡ್ ಯಾವಾಗಲೂ, self made.
ಹಾ. ಹಾ.
ಲಾಸ್ಟ್ ಟೂ ಇಯರ್ಸ್ ಅಂತೂ ಒಟ್ಟು ಮೊಬೈಲ್ ಮುಟ್ಟಿಲ್ಲ, ಯಾವಾಗಲೂ ಓದ್ತಿದ್ದ. ಆ್ಯಂಡ್ ಭಾಳ ಹಾರ್ಡ್ ವರ್ಕಿಂಗ್.
ಈ ಮಂಗಳೂರು ಕಾಲೇಜ್ಗೆ ಹೋಗೋಕ್ಕಿಂತ ಮೊದಲು ಇಲ್ಲಿ ಎಸ್ ಎಸ್ ಎಲ್ ಸಿವರೆಗೂ ಇಲ್ಲೇ ನಿಮ್ಮ ಜೊತೆಗೆ ಓದಿದ್ರು.
ಹೌದು.
ಅವಾಗ ಹೆಂಗ, ಅವಾಗ ಏನ ನೀವು ಎಲ್ಲಾದ್ರೂ ಅವನ್ಗೆ ಗೈಡ್ ಮಾಡ್ತಿದ್ರಾ? ನಿಮ್ಮ ಫೀಲ್ಡ್ ಬಗ್ಗೆ ಏನಾದರೂ ಅವ್ನ ಮಾರ್ಗದರ್ಶನ ಇತ್ತ?
ಇಲ್ಲ, ನಾನು ಯಾವಾಗಲೂ ಅವನಿಗೆ ಮೆಡಿಕಲಿಗೆ ಹೋಗ್ಬೇಕಂತ ಫೋರ್ಸ್ ಮಾಡಿಲ್ಲ.
ಹ್ಮ್.
ಬಟ್ ಒಳ್ಳೇದು ಓದ್, ಅಭ್ಯಾಸ ಮಾಡಬೇಕು, ಓದಬೇಕು ಆ್ಯಂಡ್ ಯಾವಾಗಲೂ ಒಂದು ಡ್ರೀಮ್ ಇಟ್ಕೋಬೇಕು, ನಿಂದು ಒಂದು ಫೋಕಸ್ ಇರಬೇಕು ಅಂತ ಗೈಡ್ ಮಾಡ್ತಿದ್ದೆ.
ಅಭ್ಯಾಸ.
ಬಟ್ ಯಾವಾಗಲೂ self made. Hardly I think third fourth standard ಮಟ್ಟ ಅಷ್ಟೇ ಓದಿಸಿದ್ದು ನಾನು ಅವನಿಗೆ. ಆಮೇಲೆ ಇಂಡಿಪೆಂಡೆಂಟ್ ಆಗಿ ಓದಿದ ತಗೊಂಡೆ.
ಫೋರ್ತ್ ಸ್ಟ್ಯಾಂಡರ್ಡ್ ಇಂದ ಅವ್ನಿಗೆ ಅಭ್ಯಾಸ ನಾವು ತಗೊಂಡೇ ಇಲ್ಲ.
ಹಾ.
ಅವ್ನ ಪಾಡೆ ಅವ್ನ್ ಬಂದು ಮನೆಯಿಂದ ಸ್ಕೂಲ್ನಿಂದ ಬರತ್ಲೆ ಮೊದ್ಲು ಹೋಮ್ವರ್ಕ್ ಮಾಡ್ತಿದ್ದ, ಆಮೇಲೆ ಊಟಕ್ಕೆ ಬರ್ತಿದ್ದ ಅವ್ನು. ಅವ್ನ್ ಮೊದ್ಲಿಂದ ಅದ್ ಹ್ಯಾಬಿಟ್. ಒಟ್ಟು ಸ್ಕೂಲದ್ ಏನ್ ಕೊಟ್ಟಿದಾರಲ್ಲ ಅದನ್ನೆಲ್ಲ ಮುಗಿಸಿನೇ ಊಟಕ್ಕೆ ಬರೋದು. ಅಲ್ಲಿ ಮಠ ಬರ್ತಿದ್ದಿಲ್ಲ. ನಾವು ಫೋರ್ಸ್ ಮಾಡಿ ಬಾರಪ್ಪ ಊಟ ಮಾಡೋದ್ ಕರಿಬೇಕು.
ಈಗ ನಿಮ್ಮ ಹಾಬೀಸ್ ಏನೇನಿದೆ ಸರ್ ಈ ಇದಕ್ಕಿಂತ ಮೊದಲು?
ನಾನು ಕ್ರಿಕೆಟ್ ಕ್ರಿಕೆಟ್ ಬಾಸ್ಕೆಟ್ಬಾಲ್, ಫುಟ್ಬಾಲ್ ಎಲ್ಲ ಆಡ್ತೀನಿ. ನಾ ಬಾಸ್ಕೆಟ್ಬಾಲು ಚಾಂಪಿಯನ್ಶಿಪ್ಸು ಆಡ್ತಿದ್ದೆ ಸ್ಕೂಲ್ನಾಗ. ಟೆಂತ್ ಮಟ್ಟ ನಾ ಬಾಸ್ಕೆಟ್ಬಾಲ್ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ಸು ಆಡಿದ್ದೀನಿ. ಮತ್ತು ಕ್ರಿಕೆಟ್ ಮತ್ತು ಇದ್ರಾಗೂ ಜಾಸ್ತಿ ಸ್ಪೋರ್ಟ್ಸ್ನಾಗ ನಂಗೆ ಭಾಳ ಇಂಟ್ರೆಸ್ಟು, ರೀಡಿಂಗ್ನಾಗೂ ಭಾಳ ಇಂಟ್ರೆಸ್ಟು, ಬೇರೆ ಬೇರೆ ಬುಕ್ಸು ಮತ್ತು ಮೂವೀಸ್ ಎಲ್ಲ.
ಈಗೆಲ್ಲ ನಿಮ್ಮ ಮಂಗಳೂರು ಕಾಲೇಜ್ನಲ್ಲಿ ಹೇಳ್ಬೇಕಂದ್ರೆ ಟೀಚರ್ಸ್ ಯಾವ ತರ ನಿಮ್ಗೆ ಸಪೋರ್ಟ್ ಮಾಡಿದ್ರು? ಮತ್ತೆ ಈ ಈಗ ಅಂದ್ರೆ ಒಂದ್ ಸಬ್ಜೆಕ್ಟ್ನಲ್ಲಿ ಮಾತ್ರ ನೀವು ಒಂದ್ ಒಳ್ಳೆ ಮಾ ಇದನ್ನ ಮಾರ್ಕ್ಸ್ ತೆಗಿಬಹುದು. ನೀವು ಎಲ್ಲಾ ಸಬ್ಜೆಕ್ಟ್ನೊಳಗೂ ನೀವು ಯಾವ್ದ್ಯಾವ್ದು ಎಕ್ಸಾಮ್ ಬರ್ತಿದ್ರಿ ಎಲ್ಲದರಲ್ಲೂ ಟಾಪರ್ ಇದ್ರಿ. ನಿಮ್ಮ ಟೀಚರ್ಸ್ ಆಗ್ಲಿ, ಅಲ್ಲಿ ನಿಮ್ಮ ಕಾಲೇಜು ವಾತಾವರಣ ಎಲ್ಲ ಯಾವ ತರ ನಿಮ್ಗೆ, ಎಷ್ಟು ತಾಸು ಓದ್ತಿದ್ರಿ?
ಕಾಲೇಜ್ ಎಕ್ಸ್ಪರ್ಟ್ ಕಾಲೇಜ್ ವಾತಾವರಣ ಭಾಳ ಒಳ್ಳೇದಿತ್ತು. ಟೀಚರ್ಸು ಭಾಳ ಒಳ್ಳೆಯರಿದ್ರು, ನನಗೆ ಯಾವಾಗೂ ಸಪೋರ್ಟ್ ಮಾಡ್ತಿದ್ರು. ಮತ್ತೆ ಅವ್ರ ಗೈಡೆನ್ಸ್ ಇಂತ್ರ ಮತ್ತು ಪೇರೆಂಟ್ಸ್ ಗೈಡೆನ್ಸ್ ಇಂತ್ರ ನಂದು ಒಳ್ಳೆ ರ್ಯಾಂಕ್ ಬಂದಿದ್ದು. ಯಾವಾಗೂ ನನ್ನ ಟೀಚರ್ಸ್ ಅಲ್ಲಿದವರು ಒಂದು ಸಬ್ಜೆಕ್ಟ್ನಾಗ ಕಮ್ಮಿ ಆದರೆ ಅವ್ರು ಬಂದು ಹೇಳ್ತಿದ್ರು, ನಿಂದು ಈ ಸಬ್ಜೆಕ್ಟ್ನಾಗ ಕಮ್ಮಿ ಆಗೋಂತೈತಿ, ಲೈಕ್ ಇದು ಏನರ ಒಂದು ಕೊಡ್ತಿದ್ರು, ಇದು ಈ ಟಾಪಿಕ್ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರೆ ನಿನ್ ಇನ್ನೂ ಒಳ್ಳೇದಾಗ್ಬೋದು ಮಾರ್ಕ್ಸು ಅಂತ ಯಾವಾಗೂ ಮೋಟಿವೇಟ್ ಮಾಡ್ತಿದ್ರು. ಮತ್ತು ಅದಾಗಲಿ ಇಲ್ಲೇ ಎಕ್ಸ್ಪರ್ಟ್ನಾಗ ಎನ್ವಿರಾನ್ಮೆಂಟ್ ಮತ್ತು ಎಷ್ಟು ದಿನ ಎಷ್ಟು ತಾಸು ಓದ್ತಿದ್ದೆ ಅಂದ್ರೆ, ಎಕ್ಸ್ಪರ್ಟ್ನಾಗ ಓದೋದ್ ಬಿಟ್ಟು ಜಾಸ್ತಿ ಬೇರೆ ಥಿಂಗ್ಸ್ ಏನು ಲೈಕ್ ಡಿಸ್ಟ್ರಾಕ್ಷನ್ಸ್ ಇದ್ದಿದ್ದಿಲ್ಲ. ಅಲ್ಲೇ ಮೊಬೈಲ್ ಫೋನ್ಸು ಮತ್ತು ಜಾಸ್ತಿ ಸ್ಪೋರ್ಟ್ಸಿಗೂ ಅಷ್ಟೇನು ಹೆಲ್ಪ್ ಹೆಲ್ಪ್ ಮಾಡ್ತಿದ್ದಿಲ್ಲ, ಜಸ್ಟ್ ಓದೋದಷ್ಟೇ ಇತ್ತು. ಅಲ್ಲೇ ದಿನಕ್ಕೆ almost ten to twelve hours ಅವ್ರು ಓದಿಸ್ತಿದ್ರು. ಪ್ಲಸ್ ಕ್ಲಾಸಸ್ ಇರ್ತಿದ್ವು, ಸೆವೆನ್ ಟು ಸೆವೆನ್ ಕ್ಲಾಸಸ್ ಇರ್ತಿದ್ವು ನಮ್ಗೆ. ದಿನಕ್ಕೆ ಆಲ್ಮೋಸ್ಟ್ ಟೆನ್ ಅವರ್ಸ್ ಕ್ಲಾಸಸ್ ಮತ್ತೆ four to five hours own study hours ಇರ್ತಿದ್ವು. ಸೊ ಎನ್ವಿರಾನ್ಮೆಂಟ್ ಭಾಳ ಒಳ್ಳೆಯದು, ಎಕ್ಸ್ಪರ್ಟು ಓದೋಕ್ಕೆ ಭಾಳ ಒಳ್ಳೆ ಇನ್ಸ್ಟಿಟ್ಯೂಷನ್.
ಏನ್ ಮಾಡಿ
ನಂದು ಈಗ ಆಸೆ ಅಂದ್ರೆ ಒಂದು ಸರ್ಜನ್ ಆಗ್ಬೇಕು ಅಂತೆ.
ಹಾ ಹಾ
ನ್ಯೂರೋ ಇಲ್ಲಾಂದ್ರೆ ಕಾರ್ಡಿಯೋ ಯಾವ್ದಾರ ಒಂದು ಸರ್ಜನ್ ಆಗ್ಬೇಕಂತ ನನ್ನ ಆಸೆ. ಇನ್ನೂ ಅದು ಐದು ವರ್ಷ ಆದ್ಮೇಲೆ ಫಿಕ್ಸ್ ಮಾಡ್ಬೇಕು. ಈಗ ಈಗೇನು ಹಂಗೆ ಆಸೆ ಲೈಕ್ ಫಿಕ್ಸ್ ಇಲ್ಲ, ಏನ್ ಮಾಡೋದು.
ಈಗ ನೆಕ್ಸ್ಟ್ ಈಗ ಆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಒಂದು ನೀವು ಏನ್ ಮಾರ್ಗದರ್ಶನ ಕೊಡಕ್ ಬೈತೀರಿ ಬಯಸ್ತೀರಿ ಅಂದ್ರೆ ಏನಂದ್ರೆ, ಈಗ ನೀವು ಎರಡು ವರ್ಷ ಮೊಬೈಲ್ ಯೂಸ್ ಮಾಡಿಲ್ಲ, ಆ, ಒಂದು ಒಳ್ಳೆ ವಾತಾವರಣ ಇರೋ ಒಂದು ಕಾಲೇಜಿಗೆ ಸೇರಿದ್ರಿ. ಈಗಿನ ಆ, ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಎಲ್ಲ ಮೊಬೈಲ್ನೊಳಗ ಬ್ಯುಸಿ ಇರ್ತಾರೆ. ಮೊಬೈಲ್ ನಿಮ್ಗೆ ಮೊಬೈಲ್ ಬಿಟ್ಟಿರೋದ್ರಿಂದ ಹೆಲ್ಪ್ ಆಯ್ತು ಅಂತ ಅನ್ಸುತ್ತಲ್ಲ?
ಹ್ಮ್.
ಮೊಬೈಲ್ ಬಿಟ್ಟಿರಿಂದ ಹೆಲ್ಪ್ ಆಗಿತ್ತು. ಬಟ್ ಈಗಿನ ಸ್ಟೂಡೆಂಟ್ಸ್ಗೆ, ಮುಂದೆ ಬರೋ ಓದ್ತಾ ಇರೋ, ನೀವು ನೀಟಿಗೆ ಪ್ರಿಪೇರ್ ಆಗ್ತಾ ಇರೋ ಮಕ್ಕಳಿಗೆಲ್ಲ ಏನು ಸಜೆಸ್ಟ್ ಮಾಡ್ತೀರಿ?
ಎನ್ವಿರಾನ್ಮೆಂಟ್ ಬಗ್ಗೆ ಆಗ್ಬೇಕಂದ್ರೆ ನಾ ಅಂತೇನಿ ಲೈಕ್ ಒಳ್ಳೆ ಫ್ರೆಂಡ್ಸ್ ಹಿಡ್ಕೋಬೇಕು, ಮತ್ತೆ ಒಂದ್ ಒಳ್ಳೆ ಎನ್ವಿರಾನ್ಮೆಂಟ್ ಎಲ್ಲೇ ನಿಮ್ಗೆ ಹಿಂಗ್ ಡಿಸ್ಟ್ರಾಕ್ಷನ್ಸ್ ಇಲ್ಲ. ಮೊಬೈಲ್ ಅಂದ್ರೆ ಈಗಿನ ಜನ್ರೇಷನ್ ಎಲ್ಲಾ ಮಕ್ಕಳಿಗೆ ಒಂದ್ ಟೈಪ್ ಡಿಸ್ಟ್ರಾಕ್ಷನ್. ಸ್ವಲ್ಪ ಜನ ಅದನ್ನ ಓವರ್ ಯೂಸ್ ಮಾಡ್ತಾರೆ. ಓದಕ್ಕೂ ಒಳ್ಳೇದು ಮೊಬೈಲ್, ಹಂಗೇನಿಲ್ಲ. ಬಟ್ ಜನ ಮೊಬೈಲ್ ಓದಕ್ಕಂತ ಯೂಸ್ ಮಾಡಿ ಮಿಸ್ಯೂಸ್ ಜಾಸ್ತಿ ಮಾಡ್ತಾರೆ.
ಮಿಸ್ಯೂಸ್ ಮಿಸ್ಯೂಸ್
ಸೊ ಬೆಟರ್ ನಂಗ ಅನಿಸ್ತೈತಿ, ನೀಟಿಗೆ ನೀವು ಸೀರಿಯಸ್ಲಿ ಚಲೋ ಒಳ್ಳೆ ರ್ಯಾಂಕ್ ತೆಗಿಬೇಕಂದ್ರೆ ನೀವು ಬಿಟ್ಟು ಬಿಡ್ಬೇಕು ಮೊಬೈಲು. ಮತ್ತು ಅದೇ ಆಗಲಿ ಎನ್ವಿರಾನ್ಮೆಂಟ್ ಬಗ್ಗೆ ಒಂದು ಒಳ್ಳೆ ಎನ್ವಿರಾನ್ಮೆಂಟು, ಫ್ರೆಂಡ್ಸು, ಮತ್ತೆ ಓದೋದಾದ್ರೆ ಲೈಕ್ ದಿನಕ್ಕೆ ಅಟ್ಲೀಸ್ಟ್ ಒಂದು ಫಿಕ್ಸು ಸ್ಕೆಡ್ಯೂಲು ಮತ್ತು ದಿನಕ್ಕೆ ಹತ್ತು ಹನ್ನೆರಡು ತಾಸು ಓದ್ಕೊಂತಿರ್ಬೇಕು. ಮತ್ತೆ ಏನ್ ಓದ್ಬೇಕು ಅಂತಂದ್ರೆ ನಿಮ್ ಟೀಚರ್ಸಿನ ಗೈಡೆನ್ಸ್ ಏನ್ ಕೊಡ್ತಾರೆ ಅದನ್ನ ಓದ್ಕೊಂತಿರ್ಬೇಕು. ಪ್ಲಸ್ ಎಕ್ಸಾಮ್ಸ್ ಭಾಳ ಕಂಟಿನ್ಯೂಸ್ಲಿ ಎಕ್ಸಾಮ್ಸ್ ಕೊಡ್ಕೊಂತಿರ್ಬೇಕು. ಯಾಕಂದ್ರೆ ಇವು ಎರಡು ಯಾವ್ಯಾವ exams NEET, C E T, J E ಆದ್ರೆ ಅವೆಲ್ಲದ್ರಾಗ ಕಾಂಪಿಟೇಟಿವ್ನೆಸ್ ಭಾಳ ಇರ್ತೈತಿ. ಲೈಕ್ ಲ್ಯಾಕ್ಸ್ ಆಫ್ ಸ್ಟೂಡೆಂಟ್ಸ್ ಬರೀತಾರೆ. ಎಲ್ಲಾರ್ಗೂ ಯಾರು ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರ್ತೈತಿ exams M C Qs solve ಮಾಡಿ ಮಾಡಿ ಅವರೇ ಜಾಸ್ತಿ ಒಳ್ಳೆ ರ್ಯಾಂಕ್ ತೆಗೆಯೋದು. ಸೊ ಎಕ್ಸ್ಪರ್ಟ್ನಾಗ ನಂಗೆ ಭಾಳ ಎಮ್ ಸಿ ಕ್ಯೂ ಎಕ್ಸಾಮ್ಸ್ ಬರೆಸ್ತಿದ್ರು. ಮತ್ತೊಂದು ಒಳ್ಳೆ ರ್ಯಾಂಕ್ ತೆಗಿಬೇಕಂದ್ರೆ ಓದೋದು ಪ್ಲಸ್ ಭಾಳ ಎಕ್ಸಾಮ್ಸ್ ಭಾಳ ಬರಿಬೇಕು. ಮತ್ತೆ ಏನ್ ಓದ್ಬೇಕು ಅಂತಂದ್ರೆ ಒಂದು ಒಳ್ಳೆ ಎನ್ ಸಿ ಆರ್ ಟಿ ಅಂತ ಇರ್ತೈತಿ, ಅದು every N C R T ಕೂಡ ಪರ್ಫೆಕ್ಟ್ ಇರ್ಬೇಕು. ಯಾಕಂದ್ರೆ ಎಲ್ಲ ಎಕ್ಸಾಮ್ಸ್ನಾಗು N C R T is like N C R ಟಿನೇ ಎಲ್ಲ ಎಕ್ಸಾಮ್ಸು ಅದೇ ಬುಕ್ಸ್ ಮೇಲೆ, N C R T books ಮೇಲೆ ಎಲ್ಲ ಎಕ್ಸಾಮ್ಸು ಕಂಡಕ್ಟ್ ಮಾಡ್ತಾರೆ. ಅದು ಒಳ್ಳೇದಾಗ ಹೋದ್ರೆ ಒಂದು ಒಳ್ಳೆ ರ್ಯಾಂಕ್ ಬರ್ಬೋದು.
ಈಗ ಇನ್ನೊಂದು ನಮ್
ಅದು
ಇಲ್ಲ, ಅದು ಏನಿದೆ ಇಲ್ಲಿ ಇವನ್ ಇಲ್ಲಿ ಎಕ್ಸ್ಪರ್ಟ್ ಅಲ್ಲಿ ಅವರು ಆಲ್ ಕ್ಯಾಟಗರಿ ಸ್ಟೂಡೆಂಟ್ಸ್ ತಗೊಂತಾರೆ.
ಹಾಂ ಸರ್. ಹಾಂ ಸರ್.
Then ಅವ್ರಿಗೆ ಫಸ್ಟ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಒಂದು ಟೆಸ್ಟ್ ಮಾಡ್ತಾರೆ.
ಹಾಂ.
ಸೊ ಅದರಲ್ಲಿ ಅವರು ಬ್ಯಾಚಸ್ ಡಿವೈಡ್ ಮಾಡ್ತಾರೆ, first batch, second batch, third batch.
ಹಾಂ.
ಅದರಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ತಗೊಂಡವ್ರಿಗೆ ಫಸ್ಟ್ ಬ್ಯಾಚ್ ಹಾಕ್ತಾರೆ, then next, second, third. But first ಬ್ಯಾಚ್ನವ್ರಿಗೆ teaching level ಬೇರೆ ಇರುತ್ತೆ, ಸೆಕೆಂಡ್ ಬ್ಯಾಚ್ನವ್ರಿಗೆ ಲೆವೆಲ್ ಬೇರೆ ಇರುತ್ತೆ.
ಹಾಂ.
ಅಂದ್ರೆ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಹೆಂಗ್ ಬೇಕಲ್ಲ, ಅವ್ರವ್ರ ತಕ್ಕಂಗೆ ಹೆಚ್ಚಿಗೆ ಕ್ಲಾಸಸ್ ತಗೊಂಡು ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಮಾಡಕ್ಕೆ ಎಲ್ಲ ಮಾಡ್ತಾರೆ. ಆ ತರ ಅಂದ್ರೆ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡೋದಂತ ಹಂಗಿರೋದಿಲ್ಲ.
ಹಾಂ ಸರ್.
ಇವನ್ ಈಗ ಥರ್ಡ್ ಫೋರ್ತ್ ಬ್ಯಾಚ್ನವ್ರಿಗೆ ಅವ್ರಿಗೆ ಸ್ವಲ್ಪ ಗ್ರಾಸ್ಪಿಂಗ್ ಕಡಿಮೆ ಇತ್ತಂದ್ರೆ ಅವ್ರಿಗೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಬೇಕಾಗುತ್ತೆ, ಕ್ಲಾಸಸ್ ತಗೋಬೇಕಾಗುತ್ತೆ. ಸೊ ಅವ್ರಿಗೆ ಎಕ್ಸ್ಟ್ರಾ ಕೇರ್ ತಗೊಂತಾರೆ ಆ ತರ. ಆಮೇಲೆ ಅದು ಹುಡ್ರದು ಅದನ್ನ ರೆಸಿಪ್ ರೆಸಿಪ್ರಿಕೇಟ್ ಮಾಡಿ ಅದನ್ನ ಅವ್ರು ಚೆನ್ನಾಗಿ ಇದು ಮಾಡಿ ಅವ್ರ ಮಾರ್ಕ್ಸ್ ತೆಗಿಬೇಕು. ಎಫರ್ಟ್ಸ್ ಎಲ್ಲ ಕಾಲೇಜ್ನವ್ರು ಹಾಕ್ತಾರೆ ಬ್ಯಾಚಸ್ ಮಾಡಿ. ಬಟ್ ಹೀಗಲ್ಲ ಅದು ಟಾಪ್ ಬ್ಯಾಚ್ನವ್ರಿಗೆ ಅಷ್ಟೇ ಇವರು ಬಹಳ ಓದಿಸ್ತಾರೆ ಹಂಗಿಲ್ಲ. ಅವ್ರದ್ದು ಅವ್ರದ್ದು ಇದು ಬೇರೆ ಇರುತ್ತೆ, ಕೆಳಗಿನ ಬ್ಯಾಚ್ನವ್ರಿಗೆ ಟೀಚಿಂಗ್ ಒಂದ್ ಸ್ವಲ್ಪ ಹೆಚ್ಚಿರುತ್ತೆ.
ಪ್ರಿಫರೆನ್ಸ್ ಕೊಡ್ತಾ. Yes sir, thank you sir.